ಎಲ್ಲರಿಗೂ ನಮಸ್ಕಾರ. ಬಗ್ ಭಾಗ್ಯಲಕ್ಷ್ಮಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಕುಸುಮನಿಗೆ ತನ್ನ ಮಗನೇ ಶ್ರೇಷ್ಠನ ಮದುವೆ ಆಗುತ್ತಾ ಇರುವುದು ಅಂತ ಹೇಳಿ ಗೊತ್ತಾಗುತ್ತದೆ. ಇಲ್ಲ, ಅಷ್ಟೊತ್ತಿಗೆ ಭಾಗ್ಯ ಬಂದ ತಕ್ಷಣ ಪತ್ರಿಕೆ ಹಿಂದೆ ತೆಗೆದುಕೊಂಡು ಹೋಗು, ನನಗೆ ಸುಮ್ಮನೆ ಕಾಟ ಕೊಡಬೇಡ ಅಂತ ಹೇಳಿದಾಗ ಭಾಗ್ಯ ಹೊರಗಡೆ ಬಂದು ಏನಾಗಿದೆ, ಇವರು ನೋಡಿದ್ರೆ ಈಗ ಆಗ್ತಾ ಇದ್ದಾರೆ, ನಮ್ಮ ಯಜಮಾನರು ಯಾಕೆ ಶ್ರೇಷ್ಠನ ಮದುವೆಗೆ ಹೋಗಿದ್ದಾರೆ, ಪಾಪ ಅವಳು ಅವರು ಶ್ರೇಷ್ಠ ಮದುವೆ ಆಗೋ ಹುಡುಗ, ಅವರ ಹೆಂಡತಿ ಮಕ್ಕಳ ಜೀವನ ಹಾಳಾಗುತ್ತಾ ಇದೆ, ಯೋಚನೆನೇ ಮಾಡುವುದಿಲ್ಲ ಅಂತ ಹೇಳಿ ಕೊರಗುತ್ತಾ ಇರುತ್ತಾಳೆ. ಈ ಕಡೆ ಕುಸುಮ ಇಲ್ಲ, ಹೇಗಾದರೂ ಮಾಡಿ ಮದುವೆ ನಿಲ್ಲಿಸಲೇಬೇಕು ಅಂತ ಹೇಳಿ ಮತ್ತೆ ವಾಪಸ್ ಛತ್ರಕ್ಕೆ ಹೊರಡುತ್ತಾಳೆ. ಈ ಕಡೆ ಶಾಸ್ತ್ರಗಳು ಶುರುವಾಗುತ್ತಾ ಇರುತ್ತದೆ. ಪುರೋಹಿತರು ಬನ್ನಿ ಕಾಶಿ ಯಾತ್ರೆ ಮಾಡಬೇಕು ಅಂದಾಗ ಮತ್ತೆ ಕಾಶಿ ಯಾತ್ರೆ ಮಾಡಬೇಕಾ ಅಂದಿದ್ದಕ್ಕೇನಪ್ಪ ಹಿಂಗೆ ಕೇಳ್ತಾ ಇದೆಯಾ, ಏನು ನೀನು ಮುಂಚೆನೇ ಮದುವೆ ಆಗಿದೆಯಾ, ಮುಂಚೆನೇ ಮಾಡಿದ್ಯಾ, ಹಾಗೇನಿಲ್ಲ ಅಂದ ತಕ್ಷಣ ಮತ್ತು ಇನ್ನೇನಪ್ಪ ನೀನು ಕೇಳೋದು, ಎಲ್ಲ ಶಾಸ್ತ್ರಗಳು ಮಾಡಬೇಕು ಅಂತ ಹೇಳ್ತಾರೆ. ಈ ಕಡೆ ಶ್ರೇಷ್ಠ ಗೌರಿ ಪೂಜೆ ಮುಗಿಸಿರುತ್ತಾಳೆ. ಅವರಿಬ್ಬರ ಮದುವೆ ನಡೆಯುತ್ತಾ ಅಷ್ಟೊತ್ತಿಗೆ ಕುಸುಮ ಅವರು ಬಂದು ಮದುವೆ ನಿಲ್ಲಿಸುತ್ತಾರೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.